ಓಂ ಪ್ರಹ್ಲಾದಾಹ್ಲಾದಕೋ ಮಾಯಿಮತ್ತಮಾತಂಗಭೇದಕಃ ಲಕ್ಷ್ಮ್ಯಾಲಿಂಗಿತವಾಮಾಂಗೋ ಹರ್ನ್ಯಾನ್ ವಿಘ್ನಾನ್ ಕೇಸರಿ ಸುಮುಖೌ ಸುಂದರತರೌ ಸುನಾಸೌ ಸುಖಜಿತ್ತನು ಸುರಾರಾರಿತಪಾದಾಬ್ಜೋ ರಮಾನಾರಾಯಣೋಸ್ತುಮಃ. ಪ್ರಥಮೋ ಹನುಮಾನ್ ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ತಪೋವಿದ್ಯಾವಿರಕ್ತ್ಯಾದಿಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವದಯಾಶ್ರಯಾನ್. ಯತ್ಸೇವಯಾ ಸಹಸ್ರಾಸ್ಯ ಏಡಮುಖೋ ಧನಾಧಿಪಃ ರಿಕ್ತೋ ಮಧ್ವಮತಾಬ್ದೀಂದುಂ ರಾಘವೇಂದ್ರಂ ತಮಾಶ್ರಯೇ. ಶ್ರೀಶಾತ್ ಪ್ರಾಪ್ತಿ ಸುವಿಜ್ಞಾನಂ ಶ್ರೀಶೈಕನಿರತಂ ಸದಾ ಪ್ರಸನ್ನ ವೆಂಕಟಾರ್ಯೋ ಮೇ ಭೂಯಾತ್ ಸರ್ವಾರ್ಥಸಿದ್ಧಯೇ. ಯತ್ಸ್ಪೃಷ್ಟಧೂಮಧೂಪಸ್ಯ ಸೇವನಾತ್ ರೋಗಜಾತಯಃ ತಕ್ಷಣಾದೇವ ನಶ್ಯಂತಿ ಸ ಕೃಷ್ಣೋ ಮಾಂ ಸದಾವತು. ಶ್ರೀ ಗುರುಭ್ಯೋ ನಮಃ. ಪ್ರಸನ್ನ ವೆಂಕಟದಾಸರ ಆರಾಧನಾ ಸಮಯದಲ್ಲಿ ಅವರ ಪ್ರಸಿದ್ಧ ಕೃತಿ ಬಿಡೇನೋ ನಿನ್ನಂಘ್ರಿ ಶ್ರೀನಿವಾಸ. ಪ್ರಾಯಃ ಪ್ರಸನ್ನ ವೆಂಕಟದಾಸರು ಅಂದರೆ ಈ ಕೃತಿನೇ ನಮಗೆ ಜ್ಞಾಪಕ ಬರೋದು. ಈ ಕೃತಿಯಲ್ಲಿ ಬಹಳ ವಿಶೇಷತೆಗಳಿವೆ. ಒಂದಿಷ್ಟು ವಿಶೇಷತೆಗಳನ್ನು ಸಂಗ್ರಹ ಮಾಡಿ ಯಥಾಮತಿ ಹೇಳಲು ಪ್ರಯತ್ನಿಸುತ್ತೇನೆ. ಮೊದಲನೇದಾಗಿ ನಾವು ನೋಡ್ತಾ ಈ ಕೃತಿಯಲ್ಲಿ ದಾಸರು 9 ನುಡಿಗಳನ್ನು ಕೊಟ್ಟಿದ್ದಾರೆ. 9 ನುಡಿಗಳು ಹಾಗೂ ಒಂದು ಪಲ್ಲವಿ ಸೇರಿಸಿದ್ರೆ 10 ನುಡಿಗಳು. ಒಂದರಲ್ಲೂ 4 4 ಸಾಲು, ಪ್ರತಿ ಸಾಲಿನ ಕೊನೆಯಲ್ಲೂ ಶ್ರೀನಿವಾಸ ಎಂಬುವಂತಹ ಶಬ್ದವನ್ನ ಕೊಟ್ಟಿದ್ದಾರೆ. ಶ್ರೀನಿವಾಸ ಎಂಬುವಂತಹ ಶಬ್ದವನ್ನ 40 ಬಾರಿ ಹೇಳಿದಂತಾಗತ್ತೆ. ಈ ಸಂಪೂರ್ಣವಾದ ಕೃತಿಯನ್ನ ನಾವು ಪಾರಾಯಣ ಮಾಡಿದಾಗ 40 ಬಾರಿ ಶ್ರೀನಿವಾಸ ದೇವರ ಸ್ಮರಣೆ ಆಗತ್ತೆ ನಮಗೆ. ಯಾಕೆ 40 ಬಾರಿ ಅಂದ್ರೆ ಇಲ್ಲಿ ಅಪ್ಪಣ್ಣಾಚಾರ್ಯ ಇದಕ್ಕೆ ವ್ಯಾಖ್ಯಾನ ಬರೆದು ಸುಂದರವಾಗಿ ಹೇಳ್ತಾರೆ. 40 ಬಂಧನಗಳಿವೆ ನಮ್ಮ ಸಂಸಾರದಲ್ಲಿ, ಇದನ್ನ ದಾಟಿದರೆ ಸಂಸಾರವನ್ನ ದಾಟಬಹುದು ಅಂತ. ಯಾವ 40 ಬಂಧನಗಳು ಅಂದ್ರೆ 3 ಗುಣಗಳು, 24 ತತ್ವಗಳು, 6 ಅರಿಷಡ್ ವರ್ಗಗಳು, 5 ಪಂಚಮಹಾಪಾತಕಗಳು ಅಂದ್ರೆ ಬ್ರಹ್ಮಹತ್ಯ, ಸುರಾಪಾನ, ಗುರುದಾರಗಮನ, ಸ್ವರ್ಣಸ್ಥೇಯ ಹಾಗೂ ಈ ಪಾಪಗಳನ್ನು ಮಾಡುವಂತಹ ಜನರ ಸಂಘ, ಪಂಚಮಹಾಪಾತಕಗಳು ಹಾಗೂ 2 ಹುಟ್ಟು ಸಾವು ಸೇರಿಸಿದ್ರೆ 40 ಬಂಧನಗಳು ನಮ್ಮ ಸಂಸಾರದಲ್ಲಿ. ಈ 40 ಬಂಧನಗಳನ್ನು ದಾಟಬೇಕಿದ್ರೆ ನಮಗೆ ಶ್ರೀನಿವಾಸನ ಅನುಗ್ರಹ ಬೇಕು ಅಂತ ದಾಸರು ಇಲ್ಲಿ ತಿಳಿಸ್ಕೊಡ್ತಿದ್ದಾರೆ. ಯಾಕೆ ಶ್ರೀನಿವಾಸ ಅಂತ ಹೆಸರು ತಗೊಂಡು ಯಾಕೆ ಶ್ರೀನಿವಾಸನಲ್ಲೇ ನಾವು ಪ್ರಾರ್ಥನೆ ಮಾಡ್ಕೋಬೇಕು ಅಂದ್ರೆ 2 ಅರ್ಥಗಳು. ಒಂದು ಶ್ರೀನಿವಾಸ, ಲಕ್ಷ್ಮೀ ನಿವಾಸ. ಲಕ್ಷ್ಮೀದೇವಿ ಯಾರು? ಅವ್ಯಕ್ತ ತತ್ವಾಭಿಮಾನಿ. ಅಂದ್ರೆ 24 ತತ್ವವನ್ನು 24 ತತ್ವವನ್ನು ಮೀರಿಸುವಂತಹ ಆ ಒಂದು ಅವ್ಯಕ್ತ ತತ್ವಕ್ಕೆ ಅಭಿಮಾನಿ ಲಕ್ಷ್ಮಿ. ಆದ್ದರಿಂದ ಪರಮಾತ್ಮನ ಅನುಗ್ರಹ ಲಕ್ಷ್ಮೀದೇವಿಯ ಮೂಲಕವಾಗಿ ನಮಗಾದರೆ ಈ ಎಲ್ಲ ಬಂಧನಗಳನ್ನು ದಾಟಬಹುದು ಅಂತ ಒಂದರ್ಥ. ಮತ್ತೊಂದರ್ಥ, ಐತರೇಯೋಪನಿಷತ್ತಿನಲ್ಲಿ ತಾ ಏತಾಹ ಶ್ರೀರ್ ಇಂಶ್ರಿಯ ಶ್ರಿತಾಶಶ್ಚಕ್ಷುಃ ಶ್ರೋತ್ರಂ ಮನೋವಾಕ್ ಪ್ರಾಣಃ ಶ್ರಯಂತೆ ಸ್ಮಿನ್ ಶ್ರಿಯಃ. ಶ್ರೀ ಅಂದ್ರೆ ಕಣ್ಣು, ಕಿವಿ, ಮನಸ್ಸು, ವಾಕ್, ಪ್ರಾಣ ಇತ್ಯಾದಿ ಎಲ್ಲ ಇಂದ್ರಿಯಗಳಿಗೆ ಶ್ರೀ ಅಂತ ಹೆಸರು ಉಪನಿಷತ್ತಿನಲ್ಲಿ. ಆದ್ರಿಂದ ಶ್ರೀನಿವಾಸ ಅಂದ್ರೆ ನನ್ನ ಇಂದ್ರಿಯಗಳಲ್ಲಿ ಇರುವಂತಹ ಪರಮಾತ್ಮ, ಆ ಬಿಂಬರೂಪನಿಗೆ ಶ್ರೀನಿವಾಸ ಎಂಬುವಂತಹ ಹೆಸರನ್ನು ಉಲ್ಲೇಖಿತವಾಗಿದೆ. ಆದ್ದರಿಂದ ಇದು ಬಿಡೇನೋ ನಿನ್ನಂಘ್ರಿ ಶ್ರೀನಿವಾಸ ಅಂದ್ರೆ ಬರೀ ತಿರುಪತಿಯ ಶ್ರೀನಿವಾಸನಲ್ಲ, ನನ್ನ ದೇಹದಲ್ಲಿರುವಂತಹ ನನ್ನ ಬಿಂಬರೂಪನ ಒಂದು ಪ್ರಾರ್ಥನೆ ಅಂತ ನಾವು ಭಾವಿಸಬೇಕು. ಅದೇ ರೀತಿಯಾಗೂ ಕೂಡ ದಾಸರು ಇಲ್ಲಿ ಬಿಂಬ ಪೂಜಾ ಪ್ರಕರಣ ಅಂತ ನಾವು ತಗೋಬೋದು. ಇಲ್ಲಿ ನಾನು ಮುಂದೆ ಹೇಳ್ತೀನಿ.
ಅದರಿಂದ ಒಂದಿಷ್ಟು ಪದ್ಯಗಳನ್ನು ನೋಡೋಣ. ಮೊದಲನೇದಾಗಿ ಏನು ಹೇಳ್ತಾರೆ ಈ ಶ್ರೀನಿವಾಸನಲ್ಲಿ, ಬಿಡನೋ ನಿನ್ನಂಘ್ರಿ, ನಿನ್ನ ಪಾದವನ್ನು ನಾನು ಬಿಡೋದಿಲ್ಲ. ಇಲ್ಲೊಂದು ಪ್ರಶ್ನೆ ಬರ್ಬೋದು ನಮಗೆ, ದಾಸರೇ ಹೇಳ್ಕೊತಿದ್ದಾರೆ, ನಾನು ನಿನ್ನ ಪಾದ ಇಟ್ಕೊಂಡಿದ್ದೀನಿ, ನಾನು ಬಿಡಲ್ಲ ಅಂದ್ರೆ ನನಗೆ ಸ್ವಾತಂತ್ರ್ಯ ಒಪ್ಕೊಂಡಂಗೆ ಆಗಲ್ವಾ ಅಂದ್ರೆ, ಅದಕ್ಕೆ ಶ್ರೀನಿವಾಸ ಅಂತ ಶಬ್ದ ಇಟ್ಕೊಂಡಿದ್ದಾರೆ. ಶ್ರೀನಿವಾಸ ನನ್ನ ಇಂದ್ರಿಯದಲ್ಲಿ ಪರಮಾತ್ಮನಿದ್ದಾನೆ, ಅವನ ಪಾದದಲ್ಲಿ ರತಿ ಕೊಡೋನು ಅವನೇ, ರತಿ ಕೊಟ್ಟು ಪಾದವನ್ನು ಹಿಡಿದುಕೊಂಡು ಹಾಗೆ ಮಾಡುವಂತಹವನು ಅವನೇ, ಬಿಡದೇ ಇರುವಂತಹ ಬುದ್ಧಿ ಕೊಡೋನು ಅವನೇ. ಆದ್ದರಿಂದ ಬಿಡನೋ ನಿನ್ನಂಗ್ರಿ ಶ್ರೀನಿವಾಸ ಅಂದ್ರೆ ನೀನು ನಿನ್ನ ಪಾದದಲ್ಲಿ ನನ್ನನ್ನು ಇಟ್ಕೊಂಡು ಬಿಡದಿರೋ ಹಾಗೆ ಮಾಡು ಅಂತ ಹೇಳ್ತಿದ್ದಾರೆ. ನಿನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ದಾಸರು ಏನ್ ಹೇಳ್ತಿದ್ದಾರೆ ಅಂದ್ರೆ, ನನ್ನನ್ನ ದಾಸನನ್ನಾಗಿ ಮಾಡ್ಕೋ. ಯಾಕೆಂದ್ರೆ ಸುಮ್ಮನೆ ಒಬ್ಬರನ್ನ ನಾವು ದುಡಿಸ್ಕೊಳ್ಬೇಕು, ಕೆಲಸ ಕೊಡ್ಬೇಕು ಅಂದ್ರೆ ಸುಮ್ಮನೆ ಕೊಡಕ್ಕಾಗಲ್ಲ, ಅವರು ನಮ್ಮಲ್ಲಿ ಕೆಲಸಕ್ಕೆ ಇರ್ಬೇಕಲ್ವಾ, ನನ್ನ ಸಂಬಳಕ್ಕೆ ಇಟ್ಟುಕೊಳ್ಳುವಂತ ದಾಸರು ಏನ್ ಹೇಳ್ತಾರೆ, ಅದೇ ರೀತಿಯಾಗಿ ನನ್ನ ದಾಸನನ್ನಾಗಿ ಮಾಡಿ ನನ್ನನ್ನು ದುಡಿಸಿಕೊಳ್ಳು ಅಂತ ಮುಂದೆ ಹೇಗೆ ಅಂತ ದಾಸರು ವರ್ಣಿಸ್ತಾರೆ. ನಿನ್ನ ನುಡಿಯೇ ಜಿತೆಲ್ಲೋ ಶ್ರೀನಿವಾಸ ಅಂದ್ರೆ ಇದಕ್ಕೆ ಆಧಾರ ಏನು ಅಂದ್ರೆ ನಿನ್ನ ಶಾಸ್ತ್ರದ ಮಾತು, ಈ ಮಾತುಗಳನ್ನ ಇಟ್ಟುಕೊಂಡು ನಾನು ಈ ಒಂದು ಪ್ರಯತ್ನವನ್ನ ಮಾಡುತ್ತಿದ್ದೇನೆ. ಈ ಪ್ರಯತ್ನವನ್ನು ಮಾಡುವಾಗ ಅಕಸ್ಮಾತ್ ಯಾವ್ದಾದ್ರು ದೋಷ ಆಗತ್ತಾ, ನನ್ನಿಂದ ಪಾಪ ಆಗತ್ತಾ ಅಂತ ಪ್ರಶ್ನೆ ಅಲ್ಲ, ಹಾಗೆ ಆಗತ್ತೆ ಅಂತ ದಾಸರು ಹೇಳ್ಬಿಟ್ಟು ಅದಕ್ಕೆ ಏನ್ ಹೇಳ್ತಾರೆ, ಎನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ. ಈ ಎಲ್ಲಾ ಸಾಧನೆಯನ್ನು ನಾನು ಮಾಡ್ತಿರ್ತೀನಿ, ಅಕಸ್ಮಾತ್ ತಪ್ಪಾದ್ರೆ ಅಲ್ಲ, ತಪ್ಪು ಹಾಗೆ ಆಗತ್ತೆ, ಆ ತಪ್ಪನ್ನು ನೀನ್ ನನ್ನ ಕ್ಷಮಿಸು ಅಂತ ಕೇಳ್ಕೊತಿದ್ದಾರೆ ದಾಸರು. ಮುಂದೆ ಸ್ವಲ್ಪ ಪೂರ್ವಾಪರಿಕಾರದಲ್ಲಿ ಒಂದೆರಡು ಪದ್ಯಗಳನ್ನ ಹೇಳ್ತೀನಿ. 5ನೇ 6ನೇ ನುಡಿ ವಿಶೇಷವಾಗಿ, ನಿನ್ನ ನಾಮ ಹೋಳಿಗೆ ಶ್ರೀನಿವಾಸ, ಕಳ್ಳ ಕುನ್ನಿನಾಗಿ ಹೇ ಶ್ರೀನಿವಾಸ. ಪರಮಾತ್ಮನ ನಾಮ ಹೋಳಿಗೆಗೆ ಇಲ್ಲಿ ಹೋಲಿಸಿದ್ದಾರೆ. ಯಾಕೆ ಅಂದ್ರೆ ಶಾಸ್ತ್ರದ ಪ್ರಕಾರ ಹೋಳಿಗೆ ಅತ್ಯಂತ ಮಂಗಳಕರವಾದ ಭಕ್ಷ್ಯ. ಅಂದ್ರೆ ಹಬ್ಬ ಹರಿದಿನದಲ್ಲಿ ಹೋಳಿಗೆ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಉಲ್ಲೇಖಿತವಾಗಿದೆ. ಬೇರೆ ಭಕ್ಷ್ಯಗಳಿಗೆ ಅಷ್ಟು ಪ್ರಾಶಸ್ತ್ಯ ಕೊಡದೆ ಹೋಳಿಗೆ ಆಗ್ಬೇಕು ಅಂದ್ರೆ ಹಬ್ಬದ ಊಟ ಅಂದ್ರೆ ಹೋಳಿಗೆ ಊಟ. ಅದರಿಂದ ಪರಮಾತ್ಮನ ನಾಮ ಈ ಒಂದು ಹೋಳಿಗೆಗೆ ಹೋಲಿಸಿ ನಮ್ಮನ್ನ ಏನಕ್ಕೆ ಹೋಲಿಸಿದ್ದಾರೆ ಅಂದ್ರೆ ಕಳ್ಳ ಕುನ್ನಿ ಅಂದ್ರೆ ಕಳ್ಳತನ ಮಾಡುವಂತಹ ನಾಯಿ. ಯಾವ ತರಹದ ನಾಯಿ ಅಂದ್ರೆ ಎಂಜಲಾಸೆಯ ಬಂಟನ ಶ್ರೀನಿವಾಸ. ಯಾಕೆಂದ್ರೆ ಒಂದು ನಾಯಿಯ ಮುಂದೆ ನಾವು ಷಡ್ರಸಾನ್ನವನ್ನು ಇಟ್ಟು ಮಾಂಸಾದಿಗಳನ್ನಿಟ್ರೆ ಆ ನಾಯಿಗೆ ಮಾಂಸಗಳು ಅದನ್ನ ಆಯ್ಕೆ ಮಾಡ್ಕೊಳುತ್ತೆ, ಅಂದ್ರೆ ಅದರ ಸ್ವಭಾವ ಅದು. ಅದೇ ರೀತಿಯಾಗಿ ನಮ್ಮ ಮುಂದೆ ಪರಮಾತ್ಮನ ನಾಮ ಎಂಬುವಂತಹ ಈ ಒಂದು ಒಳ್ಳೆಯ ಷಡ್ರಸಾನ್ನವನ್ನು ಇಟ್ಟರೆ ಹಾಗೂ ಲೌಕಿಕದ ಆಸೆ ಎಂಬುವಂತಹ ದುಷ್ಟ ಕಾಮನೆಗಳನ್ನಿಟ್ರೆ ನಾವು ಯಾವ್ದು ಆಯ್ಕೆ ಮಾಡ್ಕೋತೀವಿ ಅಂತ ಊಹೆ ಮಾಡ್ಕೋಬಹುದು. ಆದ್ದರಿಂದ ನಾವು ಕಳ್ಳ ಕುನ್ನಿ ಅಂತ ದಾಸರು ತಗೊಂಡಿದ್ದಾರೆ. ಮತ್ತೆ ಕಳ್ಳ ಯಾಕೆ ಅಂದ್ರೆ ಪರಮಾತ್ಮನ ಗುಣಗಳನ್ನ ನಾವು ದಿನಾಗ್ಲೂ ಕದೀತಾ ಇರ್ತೀವಿ. ಅರ್ಥಾತ್ ಪರಮಾತ್ಮನ ಗುಣಗಳನ್ನ ನಮ್ಮಲ್ಲಿ ಅನುಸರಿಸ್ಕೊಂಡ್ರೆ ಅದನ್ನ ಕಳ್ಳತನ ಅಂತಾನೆ ಶಾಸ್ತ್ರದಲ್ಲಿ ಹೇಳಿದೆ. ಅಂದ್ರೆ ನಾನು ಕರ್ತ ಅಂತ ಎಲ್ಲ ಸದಾಕಾಲ ನಾವು ಅದೇ ಯೋಚನೆ ಮಾಡ್ತಿರ್ತೀವಿ. ನಮ್ಮಲ್ಲಿ ಕರ್ತೃತ್ವವನ್ನು ಒಪ್ಕೊಂಡ್ರೆ ಪರಮಾತ್ಮನ ಸ್ವಾತಂತ್ರ್ಯ ಹಾಗೂ ಕರ್ತೃತ್ವವನ್ನು ನಾವು ಕದ್ದಂಗೆ ಆಗತ್ತೆ. ಆದ್ರಿಂದ ನಾವು ಕಳ್ಳರು ಅಂತ ದಾಸರು ಹೇಳಿ, ಈ ಪಾಪಕ್ಕೆ ಏನ್ ಶಿಕ್ಷೆ ಬರುತ್ತೆ ಅಂದ್ರೆ, ಕಟ್ಟಿ ನಿನ್ನವರೊದ್ದರೆ ಶ್ರೀನಿವಾಸ ನನಗಿನ್ನೂ ಲಜ್ಜೇತಕ್ಕೆ ಶ್ರೀನಿವಾಸ. ಅಂದ್ರೆ ನಿನ್ನವರು ಅಂದ್ರೆ ಒಂದರ್ಥದಲ್ಲಿ ಯಮಧರ್ಮರಾಜರು, ನರಕದಲ್ಲಿ ಬೀಸಿಕೊಳ್ಳಲವರೇ ಶ್ರೀನಿವಾಸ, ಮುದ್ರೆ ಕಾಸಿ ಚುಚ್ಚಲವರೇ ಶ್ರೀನಿವಾಸ. ಅಂದ್ರೆ ನಾನಾ ತರಹದ ಕಷ್ಟಗಳನ್ನ ಅವರು ನರಕದಲ್ಲಿ ನಮಗೆ ಕೊಡ್ತಾರೆ ಅಂತ ಒಂದರ್ಥ. ಮತ್ತೊಂದರ್ಥ, ಪರಮಾತ್ಮನ ಎಲ್ಲರಲ್ಲೂ ಇರ್ತಾನೆ ಅಂತ ನಾವು ತಗೊಂಡಾಗ ನಿನ್ನವರು ಅಂದ್ರೆ ಎಲ್ಲರೂ ಪರಮಾತ್ಮನವರೇ. ಆದ್ದರಿಂದ ಲೌಕಿಕವಾಗಿ ಯಾವುದಾದ್ರೂ ತೊಂದರೆ ಆದ್ರೆ ನಿನಗೆ ಯಾವ ಮಿಕ ಖಾಸಿ ಗಂಜಿನೆಯ ಯಾವುದೇ ತೊಂದರೆಗಳಿಗೆ ನಾನು ಮನಸ್ಸಿಗೆ ಹಚ್ಕೊಳ್ಳಲ್ಲ. ಯಾಕೆಂದ್ರೆ ಒಬ್ರು ಬೇರೆಯವರು ಲೌಕಿಕದಲ್ಲೂ ನಮಗೆ ತೊಂದರೆ ಕೊಟ್ರೆ ಪರಮಾತ್ಮನೇ ಅವರಲ್ಲಿ ನಿಂತು ಆ ತೊಂದರೆಯನ್ನು ಕೊಡ್ತಿದ್ದಾನೆ ಅಂತ ಆ ಅನುಸಂಧಾನ ದಾಸರು ಇಟ್ಕೊಂಡಿದ್ದಾರೆ. ಆದ್ರಿಂದ ಯಾವುದೇ ತೊಂದರೆ ಬಂದರೂ ನನಗೆ ಯಾವ ಬೇಸರ ಇಲ್ಲ. ಯಾಕೆಂದ್ರೆ ನಾನು ಎಂಜಲಾಸೆಯ ಬಂಟ, ನಾನು ಲೌಕಿಕದಲ್ಲೇ ಮುಳುಗಿರೋನು, ನಾನು ಅಂತಹ ಒಂದು ಕಳ್ಳಕುನ್ನಿ, ಅಷ್ಟು ನೀಚ ನಾನು, ನೀನು ಅತ್ಯಂತ ಮಂಗಳಕರ, ಆದ್ದರಿಂದ ನನಗೆ ಯಾವುದಾದ್ರೂ ತೊಂದರೆ ಬಂದರೂ ನನಗೆ ಯಾವ ಬೇಜಾರಿಲ್ಲ ಅಂತ ಹೇಳ್ತಾರೆ. ಒಂದು ಸ್ವಾರಸ್ಯ ನೋಡಿ ಇಲ್ಲಿ, ಹೋಳಿಗೆ ಯಾಕೆ ಇಲ್ಲಿ ಬರ್ಬೇಕಿತ್ತು ಅಂದ್ರೆ ಪರಮಾತ್ಮನ ನಾಮ ಹೋಳಿಗೆ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ನಮ್ಮನ್ನ ಬೈಕೊಂಡು ಯಾಕೆ ಈ ಸಂಬಂಧ ಎಲ್ಲಿದೆ ಅಂತ ಯೋಚನೆ ಮಾಡ್ತಾ ಹೋದ್ರೆ ಭಾಗವತದಲ್ಲಿ ಒಂದು ಮಾತು ಬರುತ್ತೆ. ದೇವಹೂತಿ ದೇವಿಯರು ಕಪಿಲೋಪಾಖ್ಯಾನದಲ್ಲಿ ಕಪಿಲ ದೇವರನ್ನ ಸ್ತುತಿ ಮಾಡ್ತಾ ಏನ್ ಹೇಳ್ತಾರೆ, ಅಹೋಬತ ಶ್ವಪಚೋತೋ ಗರೀಯಾನ್ ಯಜ್ಜಿಹ್ವಾಗ್ರೆ ವರ್ತತೆ ನಾಮ ತುಭ್ಯಂ. ಅಂದ್ರೆ ಪರಮಾತ್ಮನ ನಾಮವನ್ನ ಜಪ ಮಾಡುವಂತಹ ವ್ಯಕ್ತಿ ನಾಯಿ ಅಲ್ಲ, ಆದ್ರೆ ನಾಯಿ ತಿನ್ನುವಂತಹ ಯೋನಿಯಲ್ಲಿ ಹುಟ್ಟಿದರು. ಶ್ವಪಚೋ ಅಂದ್ರೆ ನಾಯಿಯನ್ನ ಅಡಿಗೆ ಮಾಡ್ಕೊಂಡು ತಿನ್ನುವಂತಹ ಆ ನೀಚ ಯೋನಿಯಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳನ್ನು ಪೂಜಾರ್ಹರನ್ನಾಗಿ ಮಾಡುವಂತಹ ನಾಮ ಪರಮಾತ್ಮನ ನಾಮ. ಲೌಕಿಕದಲ್ಲಿ ಮಡಿಯಲ್ಲಿ ಒಂದು ಹೋಳಿಗೆ ಮಾಡಿರ್ತೀವಿ ಅಂತ ಇಟ್ಕೊಳ್ಳಿ, ನಾಯಿ ಬರುತ್ತೆ, ಆ ಹೋಳಿಗೆಯನ್ನು ಮುಟ್ಟಿದ್ರೆ ಆ ಹೋಳಿಗೆ ಮೈಲಿಗೆ ಆಗತ್ತಾ ಇಲ್ಲಾಂದ್ರೆ ನಾಯಿ ಮಡಿ ಆಗತ್ತಾ ಅಂತ ಕೇಳಿದ್ರೆ ಎರಡು ಮೈಲಿಗೆನೆ ಆಗುವಂಥದ್ದು. ಆದ್ರೆ ಪರಮಾತ್ಮನ ನಾಮ ಎಂಬುವಂತಹ ಹೋಳಿಗೆಯನ್ನ ನಮ್ಮಂತ ನಾಯಿಗಳು ಮುಟ್ಟಿದರು ಆ ಹೋಳಿಗೆ ಮೈಲಿಗೆ ಆಗಲ್ಲ. ಪರಮಾತ್ಮನ ನಾಮ ಅದು ಯಾವಾಗ್ಲೂ ಮಂಗಳಕರ, ನಮ್ಮನ್ನು ಪವಿತ್ರ ಮಾಡುವಂತಹ ನಾಮ ಪರಮಾತ್ಮನ ನಾಮ. ಆದ್ದರಿಂದ ನಿನ್ನ ನಾಮ ಹೋಳಿಗೆ, ನಾನು ಕಳ್ಳಕುನ್ನಿ, ಆದ್ರೆ ನಿನ್ನ ನಾಮ ಎಂಬುವಂತಹ ಹೋಳಿಗೆ ನನಗೆ ಸ್ಪರ್ಶ ಆದ್ರೆ ಅದರಿಂದ ನಾನು ಪವಿತ್ರನಾಗ್ತೀನಿ ಅಂತ ದಾಸರು ಹೇಳ್ತಿದ್ದಾರೆ. ಮತ್ತೊಂದು, ಯಾಕೆ ಈ ಭಾಗವತದ ಮಾತಿಲ್ಲಿ ತಗೊಂಡಿದ್ದಾರೆ ಅಂದ್ರೆ, ನಾವು ಕೇಳ್ತೀವಿ ಪ್ರಸನ್ನ ದಾಸರ ಚರಿತ್ರೆಯಲ್ಲಿ ಅವರು ಸಮಗ್ರ ಭಾಗವತಕ್ಕೆ ಕನ್ನಡೀಕರಿಸಿ ಆ ವ್ಯಾಖ್ಯಾನ ಬರೆದಿದ್ದಾರೆ ಅಂತ. ಅದೇ ರೀತಿಯಾಗಿ ಇಲ್ಲಿ ಪ್ರಾಯ ಅವರ ಎಲ್ಲಾ ಕೃತಿಗಳ ಸಾರಾಂಶ ಈ ಪದ್ಯದಲ್ಲಿ ನಾವು ನೋಡ್ಬೋದು. ಬಹಳಷ್ಟು ಅವರ ಕೃತಿಗಳನ್ನ ಇಲ್ಲಿ ಅನುವಾದ ಮಾಡಿದ್ದಾರೆ ಅಂತ ಒಂದು ಅರ್ಥ ನಾವು ತಗೋಬೇಕು. ಮುಂದೆ ದಾಸರು ಬಹಳಷ್ಟು ಕಡೆ ಏನ್ ಹೇಳ್ತಾರೆ, ನಿನ್ನ ಆಳಿಗಳಾಗಿವೆ ಶ್ರೀನಿವಾಸ ಅಂತ ಹೇಳ್ತಾರೆ. ಅಂದ್ರೆ ನಾನು ಅತ್ಯಂತ ನೀಚ, ಹೇಸಿ ನಾನಾದರೆ ಶ್ರೀನಿವಾಸ, ಹರಿದಾಸರೊಳು ಪೊಕ್ಕೆ ಶ್ರೀನಿವಾಸ, ಅವರ ಭಾಷೆ ಕೇಳಿ ಹೇ ಶ್ರೀನಿವಾಸ, ಆವಾಸೆಯ ಸೇರಿಸೋ ಶ್ರೀನಿವಾಸ. ಅಂದ್ರೆ ನಾನು ಅತ್ಯಂತ ನೀಚ, ಇದೇ ರೀತಿಯಾಗಿ ಹೇಳ್ಕೊತಾ ಹೋಗ್ತಾರೆ. ನನ್ನನ್ನು ಯಾಕೆ ನೀನು ಉದ್ಧಾರ ಮಾಡಬೇಕು ಅಂದ್ರೆ, ನಿನ್ನ ದಾಸರು ಎಂಬುವಂಥವರಿದ್ದಾರೆ, ಆ ದಾಸರ ಸಂಘವನ್ನ ಮಾಡಿದ್ದೇನೆ, ಅವರ ಸೇವೆಯನ್ನು ಮಾಡಿದ್ದೇನೆ, ನಿನ್ನ ದಾಸರ ದಾಸ ನಾನು, ಆದ್ದರಿಂದ ನೀನು ನನ್ನನ್ನು ಉದ್ಧಾರ ಮಾಡಬೇಕು ಅಂತ ಹೇಳಿ ಹೇಗೆ ಪರಮಾತ್ಮ ನಮ್ಮನ್ನು ದುಡಿಸಿಕೊಳ್ಬೇಕು ಅಂತ ಮಾನಸ ಪೂಜಾ ಪ್ರಕರಣವನ್ನ ಮುಖ್ಯವಾಗಿ ತಿಳಿಸ್ಕೊಡ್ತಾರೆ. ಹೇಗೆ ಅಂದ್ರೆ, ಪಂಜು ಪಿಡಿವೇನೋ ಶ್ರೀನಿವಾಸ ಅಂದ್ರೆ ನಿನಗೆ ದೀಪವನ್ನ ನಾನು ಬೆಳಗ್ತೇನೆ.
ನಿನ್ನೆಂಜಲ ಬಳೆದುಂಬೆ ಶ್ರೀನಿವಾಸ, ನಿನ್ನ ನೈವೇದ್ಯವನ್ನ ಒಂದು ಅಗಳು ಬಿಡದೆ ನಾನು ಸ್ವೀಕಾರ ಮಾಡ್ತೀನಿ. ಆಮೇಲೆ ನಾ ಸಂಜೆ ಉದಯಕ್ಕೆ ಶ್ರೀನಿವಾಸ ಕಾಳಂಜಿಯ ಪಿಡಿವೆ ಶ್ರೀನಿವಾಸ. ಅಂದ್ರೆ ಬೆಳಗ್ಗೆ ಸಾಯಂಕಾಲ ಸಮಯವನ್ನು ನೋಡದೆ, ಕಾಳಂಜಿ ಅಂದ್ರೆ ಪೀಕದಾನಿ ಅಂತ ಒಂದು ಶಬ್ದ ಕನ್ನಡದಲ್ಲಿ. ಆ ಹಿಂದಿನ ಕಾಲದಲ್ಲಿ ರಾಜರು ಅಡಿಕೆಯನ್ನು ತಿಂದಾಗ ಅದನ್ನು ಉಗುಳಿಕೆ ಒಂದು ಪಾತ್ರೆ ಬೇಕಾಗ್ತಿತ್ತಂತೆ. ಆ ಪಾತ್ರೆ ಹಿಡ್ಕೊಳ್ಳೋಕೆ ಒಬ್ರು ಇರ್ತಿದ್ರು, ಅದು ಪೀಕದಾನಿ ಆ ಪಾತ್ರೆಯ ಹೆಸರು. ಆ ಕಾಳಂಜಿ ಅಂತ ಅದೇ, ಆ ಕಾಳಂಜಿಯನ್ನ ನಿನಗೆ ಹಿಡ್ಕೋತೀನಿ ಅಂತ ಹೇಳ್ತಾರೆ. ಮತ್ತೆ ಇನ್ನೇನು, ಸತ್ತಿಗೆ ಚಾಮರ ಶ್ರೀನಿವಾಸ ನಾನೆತ್ತಿ ನಲಿವೆನೋ ಶ್ರೀನಿವಾಸ. ಇದು ಕೆಲವರು ಕುಣಿವೆನೋ ಅಂತ ತಗೋತಾರೆ ಮುಂದಿನ ಪದ್ಯದಲ್ಲಿರೋದು, ಅದು ಪ್ರಾಯಶಃ ಅಷ್ಟು ಸರಿಯಲ್ಲ. ಯಾಕೆಂದ್ರೆ ನಲಿವೆನೋ ಅಂದ್ರೆ ಒಂದು ಲಾಸ್ಯಕ್ಕೆ ಪ್ರತಿರೋಧವಾಗಿರುವಂತಹ ಒಂದು ಕಾರ್ಯ. ಅರ್ಥಾತ್ ನಾವು ಶಾಂತತೆಯಿಂದ ಛತ್ರ ಚಾಮರಗಳನ್ನು ಹಿಡ್ಕೊಂಡಾಗ ಶಾಂತತೆಯಲ್ಲಿ ಇರಬೇಕು. ಸುಮ್ಮನೆ ಕುಣಿದಾಡ್ತಿದ್ರೆ ಆ ಸೇವೆ ಪೂರ್ಣ ಮಟ್ಟಕ್ಕೆ ಜರುಗೋದಿಲ್ಲ. ಅದರಿಂದ ನಾನು ಹಿಡ್ಕೊಂಡು ನಿಂತಿರ್ತೀನಿ ನಿನಗೆ ಛತ್ರ ಚಾಮರಗಳು, ಆದ್ರೆ ನಿನ್ನ ಪಾದುಕೆಗಳು ಅಂದ್ರೆ ನಿನ್ನ ರತ್ನದ ಹಾಬಿಗೆ, ನಿನ್ನ ರತ್ನಮಯವಾಗಿರುವಂತಹ ಪಾದುಕೆಗಳನ್ನ ನನ್ನ ತಲೆ ಮೇಲೆ ಹಿಡ್ಕೊಂಡು ಕುಣಿದಾಡ್ತೀನಿ ಅಂತ ದಾಸರು ಹೇಳ್ತಿದ್ದಾರೆ. ಮತ್ತೊಂದು ಇಲ್ಲಿ ನೋಡಿ, ಪ್ರಾಯಶಃ ಎಲ್ಲ ಜ್ಞಾನಿಗಳು ಅವರವರ ರೀತಿಯಲ್ಲಿ ಬಿಂಬನ ಪೂಜೆಯನ್ನ ತಿಳಿಸ್ಕೊಟ್ಟಿದ್ದಾರೆ. ಜಗನ್ನಾಥದಾಸರು ಕೂಡ ಹರಿಕಥಾಮೃತ ಸಾರದಲ್ಲಿ ಇದೇ ಮಾನಸ ಪೂಜೆ ವಿಭೂತಿ ಸಂಧಿಯಲ್ಲಿ ಬಂದಾಗ ಇದೇ ಉಪಚಾರಗಳನ್ನ ಅವರು ಮುಖ್ಯವಾಗಿ ಇಟ್ಕೊಂಡು ಹೇಳ್ತಾರೆ. ಏನ್ ಹೇಳ್ತಾರೆ? ಪಾಪಕರ್ಮವು ಪಾದುಕೆಗಳು, ಅನುಲೇಪನವೇ ಸತ್ಪುಣ್ಯ, ಶಾಸ್ತ್ರಾಲಾಪನವೇ ಶ್ರೀ ತುಳಸಿ, ಸುಮನೋವೃತ್ತಿಗಳೇ ಸುಮನ, ಕೋಪಧೂಪವು ಭಕ್ತಿಭೂಷಣ, ವ್ಯಾಪಿಸಿದ ಸದ್ಬುದ್ಧಿ ಛತ್ರವು, ದೀಪವೇ ಸುಜ್ಞಾನ, ಆರಾರ್ತಿಗಳೇ ಗುಣಕಥನ. ದೀಪವೇ ಸುಜ್ಞಾನ, ಪಂಜು ಪಿಡಿವೇನೋ ಶ್ರೀನಿವಾಸ ಅಂದ್ರೆ ಆ ದೀಪವನ್ನು ಬೆಳಗೋದಷ್ಟೇ ಅಲ್ಲ, ಜ್ಞಾನದ ಬೆಳಕಿನಲ್ಲಿ ನಿನ್ನನ್ನು ಕಾಣ್ತೇನೆ ಶ್ರೀನಿವಾಸ ಅಂತ ಹೇಳ್ತಾರೆ. ಆಮೇಲೆ ನೀನೆಂಜಲ ಬಳೆದುಂಬೆ ಶ್ರೀನಿವಾಸ ಹಾಗೂ ಕಾಳಂಜಿಯ ಪಿಡಿವೆ ಶ್ರೀನಿವಾಸ ಅಂದ್ರೆ ಒಂದು ಆಕ್ಷೇಪ ಬರ್ಬೋದು ನಾವು ನಮ್ಮ ಇದ್ರ ಬಗ್ಗೆ. ಯಾಕೆಂದ್ರೆ ನಮ್ಮ ಹಿಂದೆ ನಮ್ಮ ಬಗ್ಗೆ ಹೇಳ್ಕೋವಾಗ ಎಂಜಲಾಸೆಯ ಬಂಟ ಅಂತ ಹೇಳ್ತಾರೆ. ಅಂದ್ರೆ ನಾವು ಅತ್ಯಂತ ನೀಚವಾದ ಆಸೆಯಲ್ಲಿ ಆಸಕ್ತರಾಗ್ತೀವಿ ಅಂತ. ಆದ್ರೆ ಇಲ್ಲಿ ಎಂಜಲೆಂಬುವಂತಹ ಶಬ್ದ ಬಹಳ ಬೇರೆ ರೀತಿಯಲ್ಲಿ ಉಪಯೋಗಿಸಿದ್ದಾರೆ. ಅಂದ್ರೆ ನಿನ್ನ ಎಂಜಲ ಬಳೆದುಂಬೆ ಅಂದ್ರೆ ಪರಮಾತ್ಮನ ಎಲ್ಲ ಅವಯವಗಳು ಅತ್ಯಂತ ಮಂಗಳಕರ. ಅದರಿಂದ ನಾವು ನಿನ್ನ ಎಂಜಲ ಬಳೆದುಂಬೆ ಅಂದ್ರೆ ಎಂಜಲ್ ಶಬ್ದ ಇಲ್ಲಿ ಪ್ರಾಯಶಃ ಉಪಯೋಗಿಸಕ್ಕೆ ಲೌಕಿಕದಲ್ಲಿ ಬರಲ್ಲ. ಯಾಕೆಂದ್ರೆ ಪರಮಾತ್ಮ ಅಪ್ರಾಕೃತ, ಅಪ್ರಾಕೃತವಾದ ಪರಮಾತ್ಮನಿಗೆ ಪ್ರಾಕೃತವಾಗಿರುವಂತಹ ಎಂಜಲೆಂಬುವಂತಹ ದೋಷ ಹೇಗೆ ಬರುತ್ತೆ? ಅದೇ ರೀತಿ ಆ ಗುರುಗಳ ರೀತಿಯಲ್ಲೂ ಹಸ್ತೋದಕಕ್ಕೂ ಇದೇ ಒಂದು ಮಾತು ಬರುತ್ತೆ. ಅದಕ್ಕೆ ಕನಕದಾಸರು ಕೂಡ ಹೇಳ್ತಾರಲ್ವಾ, ಎಂಜಲೆಂಜಲ ಎಂಬರಾನುಡಿ ಎಂಜಲಲ್ಲವೇ ಅಂತ. ಅಂದ್ರೆ ಎಂಜಲು ಅಂತ ನಮಗೆ ಇಟ್ಕೋಬೇಕು, ಅಂದ್ರೆ ನಮ್ಮ ಎಂಜಲು ಬಿಡಬಾರ್ದು ಅಂತಲ್ಲ. ನಮ್ಮ ಎಂಜಲು ಅತ್ಯಂತ ಅಪವಿತ್ರ, ಆದ್ರೆ ಪರಮಾತ್ಮನ ವಿಷಯದಲ್ಲಿ ಎಂಜಲೆಂಬುವಂತಹದ್ದು ಅದು ಕೂಡ ನಮಗೆ ಎಷ್ಟು ಅಪವಿತ್ರವೋ ಪರಮಾತ್ಮನ ವಿಷಯದಲ್ಲಿ ಅತ್ಯಂತ ಪವಿತ್ರ, ಅಷ್ಟು ಪವಿತ್ರ ಅಂತ. ಅದಕ್ಕೆ ಪರಮಾತ್ಮನ ಕಾಳಂಜಿಯನ್ನು ಇಟ್ಕೊಂಡ್ರೆ ಅದು ದೋಷವಾ ಅಲ್ಲ. ಯಾಕೆಂದ್ರೆ ಪರಮಾತ್ಮ ಅಪ್ರಾಕೃತ, ಅವನ ಎಂಜಲು ಕೂಡ ವಸ್ತುತಃ ಎಂಜಲಂತ ಏನ್ ಕರೆಸ್ಕೊಳತ್ತೋ ಅದು ಅತ್ಯಂತ ಮಂಗಳಕರ ಅಂತ ದಾಸರಲ್ಲಿ ತೋರಿಸ್ಕೊಡ್ತಿದ್ದಾರೆ.
ಸತ್ತಿಗೆ ಚಾಮರ ಅಂತ ಏನ್ ಹೇಳ್ತಾರೆ ಅಂದ್ರೆ ನಿನ್ನ ಛತ್ರ ಚಾಮರ. ಜಗನ್ನಾಥದಾಸರು ಏನ್ ಹೇಳ್ತಾರೆ, ಸದ್ಬುದ್ಧಿ ಛತ್ರ, ಸದ್ಬುದ್ಧಿ ಎಂಬುವಂತಹ ಛತ್ರವನ್ನು ನಾನು ನಿನಗೆ ಹಿಡ್ಕೊಳ್ತೇನೆ. ಆಮೇಲೆ ಅದ್ಭುತ ಚಿಂತನೆಯಲ್ಲಿ ಯಾಕೆ ಕುಣಿವೆನೋ ಅಂತ ಪಾದುಕೆಗೆ ತಗೋತಾರೆ ಅಂದ್ರೆ ಪಾಪಕರ್ಮವೇ ಪಾದುಕೆಗಳು. ಪಾಪವನ್ನ ನಾವು ಪಾದುಕಾ ರೂಪದಲ್ಲಿ ಪರಮಾತ್ಮನಿಗೆ ಸಮರ್ಪಿಸ್ಬೇಕಂತೆ. ಯಾಕೆಂದ್ರೆ ಪಾದುಕೆಗಳನ್ನ ಏನ್ ಮಾಡ್ತೀವಿ ನಾವು, ತುಳಿತೀವಿ. ಅದರಿಂದ ನಮ್ಮ ಪಾಪ ಎಂಬುವಂತಹ ಪಾದುಕೆಯನ್ನ ಪರಮಾತ್ಮ ತುಳಿದರೆ ತನ್ನ ಪಾದಸ್ಪರ್ಶ ಆಗತ್ತೆ ಆ ಪಾಪಕ್ಕೆ, ಅದರಿಂದ ಅದು ನಾಶವಾಗತ್ತೆ ಅಥವಾ ಪವಿತ್ರವಾಗತ್ತೆ ಅಂತ ಜಗನ್ನಾಥದಾಸರು ಇಲ್ಲಿ ಹೇಳ್ದಿರುವಂತಹದ್ದು. ಇಲ್ಲಿ ಪ್ರಸನ್ನ ವೆಂಕಟದಾಸರು ಇಂಪ್ಲಿಕೇಶನ್ ಕೊಟ್ಟಿದ್ದಾರೆ. ಅಂದ್ರೆ ಯಾಕೆ ನಲಿಬೇಕು ಪರಮಾತ್ಮನ ಪಾದುಕೆಗಳನ್ನ ಇಟ್ಕೊಳ್ಳೋಕೆ ಅಂದ್ರೆ ಆ ಪಾದುಕೆಗಳ ಸ್ಪರ್ಶದಿಂದ ನಾವು ಪವಿತ್ರರಾಗ್ತೀವಿ, ನಮ್ಮ ಪಾಪವು ನಾಶ ಆಗತ್ತೆ ಅಂತ ಚಿಂತನೆಯನ್ನು ಕೊಡ್ತಾರೆ. ಮುಂದಿನ ಒಂದು ನುಡಿ ಹೇಳಿ ಉಪಸಂಹಾರ ಮಾಡ್ತೀನಿ. ತಿಂಗಳವನಲ್ಲ ಶ್ರೀನಿವಾಸ, ವತ್ಸರಂಗಳವನಲ್ಲ ಶ್ರೀನಿವಾಸ, ರಾಜಂಗಳ ಸವಡಿಪೆ ಶ್ರೀನಿವಾಸ, ಭವಂಗಳ ದಾಟುವೆ ಶ್ರೀನಿವಾಸ. ತಿಂಗಳವನಲ್ಲ, ಒಂದ್ ತಿಂಗಳಲ್ಲ, ವತ್ಸರಂಗಳವನಲ್ಲ, ಬಹಳ ವರ್ಷಗಳ ಕಾಲವೂ ಅಲ್ಲ, ರಾಜಂಗಳ ಸವಡಿಪೆ. ರಾಜಾಂಗಳ ಅಂತ ಕನ್ನಡದ ಶಬ್ದ, ಇದನ್ನೇ ರಾಜಂಗಳ ಅಂತ ದಾಸರು ತಗೊಂಡಿದ್ದಾರೆ. ಅಂದ್ರೆ ಒಂದು ಅರಮನೆಯ, ರಾಜರ ಅರಮನೆಯ ಹೊಸ್ತಿಲು ಅಂತ ಅರ್ಥ ಆ ಪ್ರದೇಶ. ಅದನ್ನ ನಾನು ವರಿಸ್ತೀನಿ ಸವಡಿಪೆ, ಅದರಿಂದ ಭವಂಗಳ ದಾಟುವೆ, ಅದರಿಂದ ನಾನು ಭವಸಮುದ್ರವನ್ನ ದಾಟ್ತೀನಿ. ಇದು ಮುಂದೆ ಮತ್ತೊಂದು ರೀತಿಯ ಮಾನಸ ಪೂಜೆನೆ, ಬ್ರಹ್ಮನ ಪೂಜೆ. ಯಾಕೆಂದ್ರೆ ಗಮನಿಸಿ, ಒಂದು ದೊಡ್ಡ ಮನೆ ಇರುತ್ತೆ, ಒಂದು 50 ಜನ ಬಂದಿದ್ದಾರೆ ಅಂತ ಅನ್ಕೊಳ್ಳಿ. 50 ಜನ ಇರುವಂತಹ ಜಾಗವನ್ನ ನಾವು ಹುಡುಕ್ಬೇಕು ಅಂದ್ರೆ ಎಲ್ಲಂತ ಹೋಗ್ಬೇಕು? ಒಂದ್ ಕೋಣೆಗೆ ಹೋದ್ರೆ ಎಲ್ಲರೂ ಇರ್ಬೇಕು ಅಂತ ಯಾವ ನಿಯಮ ಇಲ್ಲ. ಆದ್ರೆ ಎಲ್ಲರೂ ಬಂದಿರುವಂತಹ ಜಾಗಕ್ಕೆ ನಾವು ಹೋಗ್ಬೇಕು ಅಂದ್ರೆ ಹೊಸ್ತಲಿಗೆ ಹೋಗ್ಬೇಕು, ಎಲ್ಲರೂ ಹೊಸ್ತಲಿಂದನೇ ಒಳಗಿನ ಬಂದಿರ್ಬೇಕು. ಆದ್ರಿಂದ ಪರಮಾತ್ಮನ ಮನೆ ಎಂಬುವಂತಹ ವೈಕುಂಠದ ಹೊಸ್ತಿಲನ್ನು ನಾವು ಒರೆಸಿದ್ರೆ ಎಲ್ಲ ಜ್ಞಾನಿಗಳ, ಎಲ್ಲ ಮುಕ್ತಿಯೋಗ್ಯರ ಪಾದಧೂಳಿ ನಮ್ಮ ತಲೆಗೆ ಬಿದ್ದಂತಾಯಿತು. ಆದ್ರಿಂದ ರಾಜಂಗಳ ಸವಡಿಪೆ, ನಿನ್ನ ಮನೆಯ ಆ ಬಾಗಲವನ್ನ ನಾನು ಒರೆಸ್ತೀನಿ ಅಂತ ಹೇಳ್ತಾರೆ. ವಿಶೇಷತೆ ಗಮನಿಸಿ, ತಿಂಗಳವನಲ್ಲ ಅಂತ ಏಕವಚನವನ್ನು ಉಪಯೋಗಿಸ್ತಾರೆ ಇಲ್ಲಿ, ಮತ್ತೆ ವತ್ಸರಂಗಳವನಲ್ಲ ಅಂತ ತಗೋತಾರೆ, ಅದು ಬಹುವಚನ. ಇಲ್ಲಿ ಒಂದು ಅರ್ಥ ಏನು ಅಂತ ಇಲ್ಲಿ ಅಪ್ಪಣಾಚಾರ್ಯ ಕೊಡ್ತಾರೆ, ಸುಂದರ ಅರ್ಥ. ತಿಂಗಳವನಲ್ಲ ಅಂದ್ರೆ ನಮ್ಮ ಮಾಸಗಳನ್ನು ತಗೋಬೇಕಂತೆ. ಯಾವ ಮಾಸ ಅಂದ್ರೆ ಜ್ಯೇಷ್ಠ ಮಾಸ. ಜ್ಯೇಷ್ಠ ಮಾಸ ತಗೊಂಡಾಗ ತಿಂಗಳವನಲ್ಲ ಅಂದ್ರೆ ಜ್ಯೇಷ್ಠನಲ್ಲ ನಾನು ಅಂತ ಅರ್ಥ ಬರುತ್ತೆ. ಅಂದ್ರೆ ನಾವು ಹಿರಿಯನಲ್ಲ, ನಾನು ಹಿರಿಯ ಭಕ್ತನಲ್ಲ. ವತ್ಸರಂಗಳವನಲ್ಲ ಅಂದ್ರೆ ಒಂದಿಷ್ಟು ಸಂವತ್ಸರಗಳನ್ನು ತಗೋಬೇಕು. ಯಾವ ಸಂವತ್ಸರಗಳು ಅಂದ್ರೆ ವಿಭವನಾಮ ಸಂವತ್ಸರ ಅಂದ್ರೆ ನನ್ನಲ್ಲಿ ವೈಭವ ಇಲ್ಲ. ಪ್ರಮೋದನಾಮ ಸಂವತ್ಸರ ನನ್ನಲ್ಲಿ ಆನಂದ ಇಲ್ಲ. ವಿಕ್ರಮನಾಮ ಸಂವತ್ಸರ ನನ್ನಲ್ಲಿ ಶಕ್ತಿ ಧೈರ್ಯ ಎಂಬುವಂಥದ್ದಿಲ್ಲ. ಸರ್ವಜಿತ್ ನಾಮ ಸಂವತ್ಸರ ನಾನು ಎಲ್ಲವನ್ನ ಗೆದ್ದವನಲ್ಲ. ಹಾಗೂ ಸರ್ವಾಧಾರಿ ಸಂವತ್ಸರ ನಾನು ಎಲ್ಲವನ್ನ ಹೊತ್ತಿಕೊಂಡಿರುವಂಥವನು ಕೂಡ ಅಲ್ಲ. ಅದರಿಂದ ತಿಂಗಳವನಲ್ಲ, ನಾನು ಜ್ಯೇಷ್ಠನಲ್ಲ, ಹಿರಿಯನಲ್ಲ. ವತ್ಸರಂಗಳವನಲ್ಲ, ನಾನು ನನ್ನಲ್ಲಿ ವೈಭವ ಇಲ್ಲ, ಆನಂದ ಇಲ್ಲ, ನನ್ನಲ್ಲಿ ಶಕ್ತಿ ಇಲ್ಲ, ನಾನು ಯಾವುದನ್ನು ಗೆದ್ದಿಲ್ಲ, ನಾನು ಯಾವುದನ್ನು ಹೊತ್ತಿಲ್ಲ. ಆದ್ದರಿಂದ ನನಗೆ ಈ ಒಂದು ಸಣ್ಣ ಸೇವೆ, ನಿನ್ನ ರಾಜಂಗಳ, ನಿನ್ನ ಮನೆಯ ಬಾಗಿಲನ್ನು ಒರೆಸುವಂತಹ ಸೇವೆ ಕೊಡು, ಅಷ್ಟೇ ಸಾಕು ನನಗೆ, ನಾನು ಉದ್ಧಾರ ಆಗ್ಬಿಡ್ತೀನಿ ಅಂತ ದಾಸರು ಹೇಳಿ ಕೊನೆಗೆ ಉಪಸಂಹಾರ ಮಾಡ್ತಾ, ನಿನ್ನವ ನಿನ್ನವ ಶ್ರೀನಿವಾಸ, ನಾನು ಅನ್ಯವನರಿಯೇನೋ ಶ್ರೀನಿವಾಸ.
ಬಹಳಷ್ಟು ಶ್ಲೋಕಗಳ ಅರ್ಥ ಈ ಒಂದೇ ಪದ್ಯದಲ್ಲಿ ನಾವು ನೋಡ್ಬೋದು. ಒಂದು, ಅಯ್ಯ ಮನ್ನಿಸೋ ತಾಯಿ ತಂದೆ ಅಂತ ಹೇಳಿದಾಗ ತ್ವಮೇವ ಮಾತಾಚ ಪಿತಾ ತ್ವಮೇವ, ಆ ಮಂತ್ರದ ಅರ್ಥ ಬರುತ್ತೆ. ಯಾಕೆಂದ್ರೆ ನಮ್ಮ ತಾಯಿ ತಂದೆ ಅವರಲ್ಲಿ ಆ ಪಿತೃತ್ವ ಮಾತೃತ್ವವನ್ನ ಇದ್ದು ಕೊಡುವಂತಹವನು ಪರಮಾತ್ಮ. ಹಾಗೂ ಮುಖ್ಯವಾಗಿ ಒಂದು ಜನ್ಮದ ಸಂಬಂಧ ಅಲ್ಲದೆ ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ಆ ತಾಯಿ ತಂದೆ ಎಲ್ಲ ಸ್ಥಾನಗಳನ್ನು ತುಂಬುವವನು ಪರಮಾತ್ಮನೇ. ಅದರಿಂದ ತಾಯಿ ತಂದೆ ಎಂಬುವಂತಹ ಶಬ್ದಕ್ಕೆ ನಿಜವಾದ ಅರ್ಥ ಪರಮಾತ್ಮ, ನಮ್ಮ ಬಿಂಬರೂಪಿ. ಮತ್ತೆ ಭಗವದ್ಗೀತೆ ಎರಡು ಶ್ಲೋಕಗಳು ಇಲ್ಲಿ ಮುಖ್ಯವಾಗಿ ಚಿಂತನೆ ಮಾಡಬೇಕು. ಒಂದು, ನಿನ್ನವ ನಿನ್ನವ ಶ್ರೀನಿವಾಸ. ಯಾಕೆ ಎರಡು ಸತಿ ನಿನ್ನವ ನಿನ್ನವ ಅಂತ ನಾವು ಯಾಕೆ ಪದೇ ಪದೇ ಹೇಳ್ಕೊತಾ ಇರಬೇಕು ದೇವರಿಗೆ ಅಂದ್ರೆ, ಒಂದಿನ ದೇವರೇ ಒಪ್ಕೋಬೇಕು ನೀನ್ ನನ್ನವ ಅಂತ. ಹಂಗೆ ಒಪ್ಕೊಂಡಾಗ ನಾವು ಪರಮಾತ್ಮನ ಭಕ್ತರ ಸಾಲಿನಲ್ಲಿ ಪರಮಾತ್ಮನೇ ಒಪ್ಕೊಂಡ್ರೆ ಏನು ಗ್ಯಾರಂಟಿ ಕೊಟ್ಟಿದ್ದಾನೆ ಪರಮಾತ್ಮ ಅಂದ್ರೆ ಭಗವದ್ಗೀತೆಯಲ್ಲಿ, ಕೌಂತೇಯ ಪ್ರತಿಜಾನೀಹಿ ನಮೇ ಭಕ್ತ ಪ್ರಣಶ್ಯತಿ. ಯಾವತ್ತೂ ನನ್ನ ಭಕ್ತರು ಹಾಳಾಗೋದಿಲ್ಲ, ಅವರು ನಾಶವಾಗೋದಿಲ್ಲ, ನಾನು ಉದ್ಧಾರ ಮಾಡೇ ಮಾಡ್ತೀನಿ ಎಂಬುವಂತಹ ಒಂದು ಮಾತು ಪರಮಾತ್ಮ ಭಗವದ್ಗೀತೆಯಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ ನಿನ್ನವ ನಿನ್ನವ ಅಂತ ನಾವು ಪರಮಾತ್ಮನನ್ನ ಸ್ತುತಿ ಮಾಡಿದ್ರೆ ಒಂದಿನ ಪರಮಾತ್ಮ ನಮ್ಮನ್ನು ಒಪ್ಪಿಕೊಂಡು ವಿಶೇಷವಾಗಿ ಆ ಒಂದು ಸಾಲಿನಲ್ಲಿ ಇಟ್ಕೊಂಡು ನಮ್ಮನ್ನು ಉದ್ಧಾರ ಮಾಡ್ತಾನೆ ಎಂಬುವಂತಹ ಸಂದೇಶ. ಕೊನೆಯದಾಗಿ, ನಾನು ಅನ್ಯವ ನರಿಯೇನೋ ಶ್ರೀನಿವಾಸ, ಅಯ್ಯ ಮನ್ನಿಸೋ ತಾಯಿ ತಂದೆ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ. ಗೀತೆಯ ಮತ್ತೊಂದು ಪ್ರಸಿದ್ಧ ಮಾತು, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಡೈರೆಕ್ಟ್ ತರ್ಜಿಮೆನೆ ಮಾಡಿರೋ ದಾಸರಿದನ್ನ. ಯಾಕೆಂದ್ರೆ ನಾನು ಅನ್ಯವನರಿಯೇನೋ ಶ್ರೀನಿವಾಸ, ಆದ್ರೆ ನಾನು ನಿನ್ನವ ನಿನ್ನವ ಶ್ರೀನಿವಾಸ. ಸರ್ವಧರ್ಮಾನ್ ಪರಿತ್ಯಜ್ಯ, ಎಲ್ಲಾ ಶರಣಾಗತಿಯನ್ನ, ಎಲ್ಲಾ ಬೇರೆ ಧರ್ಮಗಳನ್ನ, ಬೇರೆ ದೇವತೆಗಳಲ್ಲಿ ಶರಣಾಗತಿಯನ್ನ ನೀನು ಬಿಡು. ನಾನು ಅನ್ಯವನರಿಯೇನೋ ಶ್ರೀನಿವಾಸ, ಅದನ್ನೇ ದಾಸರು ಹೇಳ್ತಾರೆ, ನಿನ್ನವ ನಿನ್ನವ ಶ್ರೀನಿವಾಸ, ಶರಣಾಗತಿ ಆಯ್ತಲ್ವಾ. ಅವಾಗ ಏನ್ ಹೇಳ್ತಾನೆ ಪರಮಾತ್ಮ, ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ, ನಾನು ನಿನ್ನ ಎಲ್ಲ ಪಾಪವನ್ನ ನಾಶ ಮಾಡ್ತೀನಿ ಅಂತ ಪರಮಾತ್ಮ ಹೇಳ್ತಾನೆ. ದಾಸರು ಏನ್ ಹೆಂಗ್ ತಗೋತಾರೆ ಇದನ್ನ ಅಂದ್ರೆ, ಅವ್ರ ಅಂಕಿತ ಕೊಟ್ಟು ಹೇಳ್ತಾರೆ ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ. ವೆಂಕಟ ಅಂದ್ರೆ ಏನರ್ಥ? ವೇಮ್ ಅಂದ್ರೆ ಪಾಪ, ಕಟ ಅಂದ್ರೆ ನಾಶ ಮಾಡೋನು. ಅದರಿಂದ ಪ್ರಸನ್ನ ವೆಂಕಟಾದ್ರಿ ಅಂದ್ರೆ ಪಾಪವನ್ನ ನಾಶ ಮಾಡುವಂತಹ ಪರಮಾತ್ಮನ ರೂಪ ಅದು. ಅದರಿಂದ ಏನ್ ದಾಸ ಹೇಳ್ತಿದ್ದಾರೆ, ನಾನು ನಿನ್ನ ಶರಣಾಗತನಾಗ್ತೀನಿ, ನೀನು ಪಾಪವನ್ನು ನಾಶ ಮಾಡುವಂತಹ ರೂಪ ಅಂತ. ಭಗವದ್ಗೀತೆಯಲ್ಲಿ ಬಂದಿರುವಂತಹ ಮಾತನ್ನೇ ತಗೊಂಡು ವಿಶೇಷವಾಗಿ ಇಲ್ಲಿ ಉಪಸಂಹಾರ ಮಾಡ್ತಾರೆ. ಇನ್ನು ಬಹಳಷ್ಟು ನುಡಿಗಳಿವೆ ಇದರಲ್ಲಿ, ಸಂಕ್ಷಿಪ್ತವಾಗಿ ಯಥಾಮತಿ ಅನುವಾದವನ್ನು ಮಾಡಿದ್ದೇನೆ. ಒಂದು ರೀತಿಯಾಗಿ ಇದು ಮತ್ತೊಂದು ಮರ್ತಿದ್ದೆ ಮುಂಚೆಲೆ, ಎನ್ನ ದುಡಿಸಿಕೊಳ್ಳೋ ಶ್ರೀನಿವಾಸ ಅಂತ ಒಂದು ಮಾತು ದಾಸರು ಏನು ಹೇಳಿದಾಗ, ನಮ್ಮ ರಾಮಾಮೃತ ವಿಠಲ ದಾಸರವರು ಮಾನಸ ಯಾತ್ರೆ ಮಾಡಿದಾಗ ಒಂದು ಮಾತು ಹೇಳ್ತಾರೆ ಯಾವಾಗಲೂ, ದಿನಾಗ್ಲೂ ನಾವು ಪರಮಾತ್ಮನಲ್ಲಿ ಹೋಗಿ ಏನನ್ನು ದುಡಿಸಿಕೊಳ್ಳೋ ದುಡಿಸಿಕೊಳ್ಳೋ ಅಂತ ನಾವು ಪರಮಾತ್ಮನ ಸ್ತುತಿ ಮಾಡ್ತಿರುವಾಗ ಒಂದಿನ ಪರಮಾತ್ಮನೇ ಬಂದು ಹೇಳ್ತಾರಂತೆ, ಎಲ್ಲಪ್ಪ ನಾನು ದಿನಾಗ್ಲೂ ನಾನು ದುಡಿಸ್ಕೊಳ್ತೀನಿ, ನೀನು ನೋಡ್ತಿಲ್ಲ ಅಂತ. ನಮಗೆ ಹೇಗೆ ಅಂದರೆ, ನಮ್ಮ ನಮ್ಮಲ್ಲಿ ನಾವು ಯಾವ ಯಾವ ದುಡಿಸಿಕೊಳ್ಳೋದು ಅಂದ್ರೆ ಪರಮಾತ್ಮನ ಸೇವೆ ಮಾಡೋದು, ದೇವ್ರ ಪೂಜೆ ಮಾಡೋದು ಅಂತ ಅನ್ಕೊಂಡಿದೀವಿ. ಆದ್ರೆ ನಿಜವಾಗ್ಲೂ ಪರಮಾತ್ಮ ಹೇಗೆ ದುಡಿಸ್ಕೊಳ್ತಾನೆ ಅಂದ್ರೆ ನಮ್ಮ ಸುತ್ತಮುತ್ತ ಇರುವ ಜನರಲ್ಲಿ ತಾನಿದ್ದು ನಮ್ಮನ್ನು ದುಡಿಸ್ಕೊಳ್ತಾನೆ. ಉದಾಹರಣೆ, ಮಕ್ಕಳ ಆಡಿಸುವಾಗ ಮಡದಿಯ ಮಕ್ಕಳಲ್ಲಿ ನಲಿವಾಗ ಅಂತ ಒಂದು, ಅಥವಾ ನಮ್ಮ ಮನೆಯಲ್ಲಿ ಹಿರಿಯರು ಇರ್ತಾರೆ, ನೀರು ತಗೊಂಬಾರಪ್ಪ ಅಂತ ಏನೋ ಕೇಳ್ತಾರೆ. ಕೊಟ್ಟಾಗ ಸುಮ್ಮನೆ ನೀರು ಕೊಡೋದಷ್ಟೇ ಅಲ್ಲ, ಈ ನೀರಲ್ಲಿ ಪರಮಾತ್ಮನಿದ್ದಾನೆ, ಈ ನೀರಿನಲ್ಲಿ ಇರುವ ಆ ಪರಮಾತ್ಮ ಅವರಲ್ಲಿ ಸೇರಿಕೊಂಡು ಅವರಲ್ಲಿರುವ ಬಿಂಬನಿಗೆ ಐಕ್ಯನಾಗಿ ಆ ಸಂಗಮದಿಂದ ಒಂದು ಆನಂದ ಉಂಟಾಗತ್ತೆ. ಆ ಆನಂದವನ್ನ ಪರಮಾತ್ಮನಿಗೆ, ಆ ಪರಮಾತ್ಮನ ಒಂದು ಆನಂದ ಆಗತ್ತೆ. ಆ ಆನಂದದಿಂದ ಈ ಒಂದು ಜೀವಕ್ಕೂ ಆನಂದ ಆಗತ್ತೆ. ಇದೇ ನಿನ್ನ ಸೇವಾ ಬಿಂಬನಾದ ಶ್ರೀನಿವಾಸ ಎಂಬುವಂಥದ್ದಾಗಿ ನಾವು ಚಿಂತನೆ ಮಾಡಿದ್ರೆ ನಿಜವಾಗ್ಲೂ ಪರಮಾತ್ಮ ನಮ್ಮ ದುಡಿಸಿಕೊಳ್ಳುವಂತಹ ಹಾಗೆ ಆಗತ್ತೆ. ಆದ್ದರಿಂದ ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೋಬೇಕು, ನಿನ್ನ ದುಡಿಸಿಕೊಳ್ಳುವ ಶ್ರೀನಿವಾಸ ಎಂಬುವಂಥದ್ದಾಗಿ ಪ್ರಾರ್ಥನೆ ಮಾಡ್ತಾ ಈ ಒಂದು ದುಡಿವಿಕೆಯಿಂದ ಪರಮಾತ್ಮ ಸಂತೋಷನಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಎರಡು ಮಾತು ಮುಗಿಸ್ತಿದ್ದೇನೆ. ಶ್ರೀಕೃಷ್ಣ ಅರ್ಪಣ.